ನನ್ನ ಹೆಸರು ಬಿ.ಆರ್. ವನಜಾಕ್ಷಿ, ದೈಹಿಕ ಶಿಕ್ಷಕಿ, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ಕಾತ್ರಿಕೆ ಹಟ್ಟಿ, ವಿಜಯನಗರ ಜಿಲ್ಲೆ. ಈ ಒಂದು ಕಾರ್ಯಕ್ರಮ ತುಂಬ ಚೆನ್ನಾಗಿ ಆಯೋಜನೆ ಮಾಡಿರ್ತಕ್ಕಂಥ ಸಂಸ್ಥೆಯವರಿಗೆ ಹೃತ್ಪೂರ್ವಕವಾದ ಧನ್ಯವಾದಗಳು. ಹಾಗೆಯೇ ಆ ಒಂದು ಕಾರ್ಯಕ್ರಮವನ್ನು ಕೊಟ್ಟಿರ್ತಕ್ಕಂಥ ಸರ್ ಅವರ ಒಂದು ಭಾಷಾ ಕೌಶಲ್ಯ, ಆ ಭಾಷೆ ಕೂಡ ಮಕ್ಕಳಿಗೆ ತುಂಬ ಒಂಥರ ಖುಷಿ ಅನಿಸ್ತು. ಅಂದರೆ ಮಂಗಳೂರು ಭಾಷೆ, ಉಡುಪಿ ಮಂಗಳೂರು ಭಾಷೆ ಮಕ್ಕಳು ತುಂಬ ಖುಷಿ ಪಟ್ಟರು. ಅದನ್ನು ಮಾತಾಡಲಿಕ್ಕೂ ಪ್ರಯತ್ನ ಮಾಡಲಿಕ್ಕೆ ಇದು ಮಾಡ್ತಾ ಇದ್ರು. ಮತ್ತು ಇನ್ನು ಕಾರ್ಯಕ್ರಮದಲ್ಲಿ ಸ್ವಲ್ಪ ಆಟ ಆಡಿಸ್ತಾ ಆಟ ಥರನೇ ಮಕ್ಕಳಿಗೆ ಆ ಒಂದು ಅಕ್ಷರ ಇರ್ಬೋದು, ಪದ ರಚನೆ ಯಾವುದಾದ್ರೂ ಇರ್ಬೋದು, ಆಟದ ಮುಖಾಂತರ ಕಲಿಸ್ತಕ್ಕಂಥ ಒಂದು ಕೌಶಲ್ಯವನ್ನು ಬಳಸ್ಕೋಬೋದಂತ ಒಂದು ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಈ ಒಂದು ಮಾತಾಡಲಿಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥ ಸಂಸ್ಥೆಯವರಿಗೆ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ತಿಳಿಸ್ತಾ ನನ್ನ ಒಂದು ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.